Welcome welcome back to my channel. ಯಾರೆಲ್ಲ ಹೊಸಬ್ರಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಡೈರೆಕ್ಟ್ ರಾಮ ಲಕ್ಷ್ಮಣ ಸೀತೆ ಹನುಮಂತನ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಹೌದು. ಏನಪ್ಪ ಅಂತ ಹೇಳಿದ್ರೆ ನಮ್ಮೂರು ತೊಗೂರು ತೊಗೂರ್ ಕರಗ ಅಂತ ಹೇಳಿ ತುಂಬ ಜೋರಾಗಿ ಮಾಡ್ತಾರೆ. ಆ್ಯಕ್ಚುಲಿ ನಾನು ಈ ಕಡೆ ಬಂದೆ ಒಂದು ಮೂರು ವರ್ಷ ನಾಲ್ಕು ವರ್ಷ ಆಗಕ್ಕೆ ಬಂತು. ನಾಲ್ಕು ವರ್ಷದಿಂದ ನೋಡಿರಲಿಲ್ಲ. ಸೊ ನಾವೆಲ್ಲ ಸೇರಿಕೊಂಡು ಒಂದು ರೌಂಡ್ ದೇವ್ರ ದರ್ಶನ ಮಾಡ್ಕೊಂಡು ಜಾತ್ರೆ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಕರಗ ಅಂತ ಹೇಳಿ ತುಂಬ ಚೆನ್ನಾಗಾಗುತ್ತೆ. ನಿಜಕ್ಕೂ ನನಗೆ ಇಲ್ಲೇ ಇದ್ದೂ ನಾನು ಮಿಸ್ ಮಾಡ್ಕೊಂಡನಲ್ಲ ಅಂತ ಅನ್ನಿಸ್ತು. ಅಷ್ಟು ಅದ್ಧೂರಿಯಾಗಿ ಅಷ್ಟು ಚೆನ್ನಾಗಿ. ಆ್ಯಕ್ಚುಲಿ ಈ ದೇವಸ್ಥಾನದ ಪೂಜಾರಿ ಇಲ್ಲೇ ನಮ್ಮ ಲೇಔಟಲ್ಲೇ, ನಮ್ದು ಎರಡು ಮನೆ ಪಕ್ಕ ಪಕ್ಕದಲ್ಲೇ ಇದ್ದಾರೆ. ಅವರೇ ಕರಗ ಕೂಡ ಹೊರ್ತಾರೆ. ಸೊ ಮನೆ ಮುಂದೆ ಸಹ ತುಂಬ ಚೆನ್ನಾಗಿಯೇ ಮಾಡಿದರು. ಬಟ್ ಐದು ಗಂಟೆ ಬೆಳಗ್ಗೆ ಐದು ಗಂಟೆ ಜಾವದಲ್ಲಿ ಮಾಡಿದರು. ಸೊ ಆ ಟೈಮಲ್ಲಿ ನಂಗೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಬಟ್ ಈ ದೇವಸ್ಥಾನದ ನೋಡಿ ಒಂದು ಟೂ ಡೇಸ್ ಆಗುತ್ತೆ. ಒಂದಿನ ಹೂವಿಂದು I think ಅದೇನಂತಾರೆ ನಂಗೆ ಗೊತ್ತಿಲ್ಲ, ಬಟ್ ಸೊ ಅದು ಅದ್ರದಿಂದ ತುಂಬ ಜೋರಾಗುತ್ತೆ. ಈ ಕಡೆ ಎಲ್ಲ ಮಾಡ್ತಾರೆ, ಹೂವಿನ ಕರಗ ಅಂತ ಹೇಳಿ ಮಾಡ್ತಾರಲ್ಲ. ಸೊ ಆ ಕರಗಕ್ಕೆ ಹೂವಿನಿಂದ ಡೆಕೋರೇಷನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಅದ್ಧೂರಿಯಾಗಾಯಿತು ಜಾತ್ರೆ ಮಾತ್ರ. ನಾವು ಕೂಡ ಎಲ್ಲರೂ ಹೋಗಿದ್ವಿ. ಸೊ ಇಲ್ಲಿ ನೋಡಿ, ಬೆಂಕಿ ಅದು ಕರಗ ಎಲ್ಲ ಮುಗಿದ್ಮೇಲೆ ಊರು ತುಂಬಾ ಹೋಗಿ ಹೋಗಿ ಬರ್ತಾರೆ. ಅದೆಲ್ಲ ಬಂದಮೇಲೆ ಇಲ್ಲಿ ಬೆಂಕಿ ತುಳಿಯೋದು ಅಂಥೇಳಿ ಎಲ್ಲ ಕಡೆಯೂ ಮಾಡ್ತಾರೆ. ನಮ್ಮ ಕಡೆಯೂ ಕೂಡ ಬೆಂಕಿ ಮೇಲೆ ನಡೆಯೋದು ಅಂತ ಮಾಡ್ತಾರೆ. ಸೊ ಅದು ಕೂಡ ಅಲ್ಲಿ ರೆಡಿ ಆಗ್ತಾಯಿತ್ತು ನೋಡಿ ದೇವಸ್ಥಾನದ ಮುಂಭಾಗದಿಂದ. ಆಮೇಲೆ ಅಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು ನೈಟೆಲ್ಲ, ಇಡೀ ದಿನ ಪ್ರಸಾದ ಕೂಡ ಇತ್ತಲ್ಲಿ. ಸೊ ನಾವು ಕೂಡ ಪ್ರಸಾದ ತಗೊಳ್ಳೋಣ ಅಂತ ಲೈನಲ್ಲಿ ಹೋಗ್ತಾ ಇದ್ವಿ. ಪ್ರಸಾದ ಪಲಾವ್ ಮಾಡಿದರು. ಸೊ ನನಗೂ ಕೂಡ ನಾನು ಕೂಡ ತೊಗೊಂಡು ಪ್ರಸಾದನ ಪಲಾವ ಎಲ್ಲ ತಿನ್ಕೊಂಡು ಪ್ರಸಾದ ಸ್ವೀಕಾರ ಮಾಡಿಕೊಂಡು ಮುಂದೆ ಹೋದ್ವಿ. ಅಲ್ಲಿ ಅವತ್ತಿನ ದಿನ ಇವರು ವರ್ತೂರ್ ಸಂತೋಷ್ ಕೂಡ ಅವ್ರು ಏನು ಹೇಳ್ತಾರೆ ಲವ ಕುಶ, ಸೊ ಆ ಥರ ಅನ್ನೋ ಒಂದು ಅವರು ನಾಲ್ಕು ಹಸುಗಳನ್ನು ಕರ್ಕೊಬಂದಿದ್ರು ಎತ್ತು. ನೋಡಿ ಈ ಥರ ಹೂವಿನ ಕರಗ ಅಂತ ಹೇಳಿದರೆ ಊರಲ್ಲಿರೋರು ಎಲ್ಲರೂ ಕೂಡ ಈ ಥರ ಹಿಟ್ಟಿನ ಒಳಗಡೆ ಹಿಟ್ಟಿನ ಒಂಥರ ಏನೋ ಏನೋ ಒಂಥರ ಈ ಥರ ದೇವ್ರ ಥರ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. ಇದು ನೋಡೋಕ್ಕೆ ಎರಡು ಕಣ್ಣು ಸಾಲದಾಗ್ಬಿಟ್ಟಿತ್ತು, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಅದು ನೋಡೋಣ ಅಂತಲೇ ನಾನು ಆ್ಯಕ್ಚುಲಿ ಇದು ರಾತ್ರಿ ಹತ್ತೂವರೆ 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 ಅಷ್ಟೊತ್ತಿಗೆ ಇದು ಆ್ಯಕ್ಚುಲಿ ಆಗ್ತಾ ಇದ್ದಿದ್ದು. ನೈಟೆಲ್ಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅದಾದ ಮಾರನೇ ದಿನ ಪಲ್ಲಕ್ಕಿ ಉತ್ಸವ ಅಂತ ಎಲ್ಲ ಇರುತ್ತೆ. ಸೊ ಅದನ್ನ ಮಿಸ್ ಮಾಡಿಕೊಂಡೆ ಈ ಸಲ. ಬಟ್ ಇದನ್ನ ಮಾತ್ರ ನೋಡಲೇಬೇಕು ಅಂಥೇಳಿ ನಮ್ಮ ಏರಿಯಾದಲ್ಲಿ ಒಂದು ಮೂರು ಜನ ಎಲ್ಲ ಸೇರ್ಕೊಂಡು ನಾವು ಹೋಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ನೋಡೋಕ್ಕೆ ಎರಡು ಕಣ್ಣು ಸಾಲದು. ದೇವ್ರ ಮುಖ ಎಲ್ಲ ಕೂಡಿಸ್ಕೊಂಡು, ಸೊ ಈ ಥರ ಹೂವಿಂದ ಡೆಕೋರೇಷನ್ ಮಾಡಿಕೊಂಡು ಅವರೆಲ್ಲರೂ ಕೂಡ ಅದೇ ಥರನೇ ಅದ್ಧೂರಿಯಾಗಿ ರೆಡಿಯಾಗಿರ್ತಾರೆ. ನೋಡೋಕೆ ಅವ್ರನ್ನೂ ನೋಡೋಕೆ ಸಹ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅವರು ಕೂಡ ರೆಡಿಯಾಗಿ ಅವ್ರ ತಲೆ ಮೇಲೆ ಹತ್ ಹೊತ್ಕೊಂಡಿರೋ ಈ ಕಳಸನೂ ಕೂಡ ಹೂವಿನಿಂದನೇ ಡೆಕೋರೇಷನ್ ಮಾಡ್ಕೊಂಡಿರ್ತಾರೆ. ತುಂಬ ಚೆನ್ನಾಗಿ ರೆಡಿಯಾಗಿದ್ದರು ಎಲ್ಲರೂ. ನೆಕ್ಸ್ಟ್ ನೋಡೋಣ ನಾವು ಅಂಥೇಳಿ ಥರ ನೋಡೋಕ್ಕೇನೋ ಒಂಥರ ಖುಷಿ. ಜಾತ್ರೆ ಅಂದ್ಬಿಟ್ರೆ ನಂಗೆ ತುಂಬ ಇಷ್ಟ, ಬಟ್ ಇವರಿಗೆಲ್ಲ ಇಷ್ಟ ಆಗಲ್ಲ. ಬಟ್ ನನಗೆ ಹೋಗಬೇಕು ಅಲ್ಲಿ ಜಾತ್ರೆ ಎಲ್ಲ ಹಂಗೆ ಸುತ್ತಬೇಕು, ಅಲ್ಲಿ ಹೋಗಿ ಜಾತ್ರೆಲಿ ಸಿಗೋ ಸಾಮಾನುಗಳೆಲ್ಲ ತಗೊಬರ್ಬೇಕು. ಪ್ರತಿಯೊಂದು ಐಟಮ್ಸು ಚೆನ್ನಾಗಿರ್ತವು. ಮತ್ತು ಅಲ್ಲಿ ಸಿಗೋ ಮಂಡಕ್ಕಿ, ನಮ್ಮ ಕಡೆ ಮಂಡಕ್ಕಿ ಅಂತ ಇಲ್ಲೆಲ್ಲ ಚುಮರಿ ಅಂತಾರೆ, ಆ ಚುಮರಿ ಮತ್ತು ಸೇವು ಅವೆಲ್ಲ ತಗೊಬರ್ಬೇಕು ಅನ್ನೋ ಒಂದು ಆಸೆ ಭಾಳ ನನಗೆ. ಯಾವ ಜಾತ್ರೆ ಹೋಗಲಿ, ಯಾವ ದೇವಸ್ಥಾನ ಹೋಗಲಿ, ಅದೊಂದು ಮಿಸ್ ಮಾಡಲ್ಲ ನಾನು. ಅದೊಂಥರ ಏನೋ ಖುಷಿ ನೋಡಿ, ಸಖತ್ತಾಗಿ ಅದೊಂದು ಏರಿಯಾ ಫುಲ್ ಅದೊಂಥರ ಹಬ್ಬದ ವಾತಾವರಣ, ಅದೊಂಥರ ತೋಗೂರು, ಅದೇ ಬೆಂಗಳೂರಲ್ಲಿ ಫೇಮಸ್ ಅಲ್ಲ, ಗೊತ್ತಿರ್ಬೋದು ಎಲ್ಲರಿಗೂ. ಕರಗ ಅಂತಂದ್ರೇ ಫೇಮಸ್ಸು. ಸೊ ಈ ತೊಗೂರ್ ಕರಗನೂ ಕೂಡ ಅಷ್ಟೇ ಅದ್ಧೂರಿಯಾಗಿ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಆ್ಯಕ್ಚುಲಿ ಹಾಗೇ ಸುಮಾರು ದಿನ ಆಯಿತು, ಬಟ್ ನನಗೆ ಅದು ಎಡಿಟ್ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಸೊ ಈಗ ನಾನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ, ನೀವು ಕೂಡ ನೋಡಿ ಹೇಗಿದೆ ಅಂತ ಹೇಳಿ. ಇದೆಲ್ಲ ಮನೆ ಸುತ್ತ ಅಂದರೆ ಫುಲ್ ಏರಿಯಾ ಎಲ್ಲ ಹೋಗಿ ಬರ್ತಾರೆ. ನೋಡಿ ದೇವ್ರು ಬರ್ತಾ ಇದೆ. ಸೊ ಈ ಥರ ದೇವ್ರ ಮೆರವಣಿಗೆ ಎಲ್ಲ ಮಾಡ್ತಾರೆ. ಆ ದೇವ್ರ ಮುಂದ್ಗಡೆ ಇವ್ರು ಹೂವಿಂದ ಡೆಕೋರೇಷನ್ ಮಾಡ್ಕೊಂಡಿರೋರು. ಇದು ಏರಿಯಾ ಫುಲ್ ಒಂದು ರೌಂಡ್ ಹಿಂಗಿಂದ ಹಿಂಗೆ ಹೋಗಿ ಬರ್ತಾರೆ. ನೋಡಿ ಅಷ್ಟು ದೂರ ಇದೆ. ವರ್ತೂರ್ ಸಂತೋಷಂದು ನಾಲ್ಕು, ಎರಡಷ್ಟೇ ಗೊತ್ತು, ರಾಮ ಲಕ್ಷ್ಮಣ ಲವ ಕುಶ ಇರಬೇಕು ಅವರು ನಾಲ್ಕು ಎತ್ತಿನ ಹೆಸರು. ಸೊ ನೋಡಿ ಅವು ನೆಕ್ಸ್ಟ್ ಇದ್ರ ಹಿಂದ್ಗಡೆ ಬರ್ತಾ ಇದ್ದಾವು. ಈ ಗೊಂಬೆ ಕುಣಿತನೂ ಅಷ್ಟೇ, ನಾನು ಸುಮ್ಮನೆ ಹಂಗೆ ನಿಂತ್ಕೊಂಡು ನೋಡ್ತಾನೆ ಇದ್ದೆ ಎಷ್ಟು ಚೆನ್ನಾಗಿ. ಅದರಲ್ಲಿ ಇರೋರು ಪಾಪ ಎಷ್ಟು ಸುಸ್ತಾಗ್ಬಿಟ್ಟಿರ್ತಾರೇನೋ, ಅಷ್ಟು ಶೆಕೆ ಇತ್ತು ಆ ಟೈಮಲ್ಲಿ ಪಾಪ. ಅದ್ರ ಗ್ರೇಟ್ ಮಾತ ಅವ್ರು. ಅಲ್ಲಿ ಕಾಣಿಸ್ತಾ ಇದ್ದಾವೆ ನೋಡಿ ಹಸುಗಳು. ಹ್ಞೂ ಅದ್ರ ಮೇಲೇ ಬರೆದಿದ್ದಾರೆ, ನಂಗಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ರಾಮ ಲಕ್ಷ್ಮಣ ಲವಕುಶ ಅಂತ ಹೇಳಿ ಏನೋ ಇರ್ಬೇಕು I think. ನಂಗೆ ನೆನಪಿರೋದು ಲವಕುಶ ಅಂತ ಅಷ್ಟೇ. ಚೆನ್ನಾಗಿತ್ತು ಒಂಥರ ನೋಡೋಕ್ಕೆ.
ನೋಡಿ ಈಗ ಎಷ್ಟು ಚೆನ್ನಾಗಿ ಕ್ಲಿಯರ್ ಅಲ್ಲ. ಅವ ಅವಾಗ ಮಾಡಿದ್ದು ನಾನು ತುಂಬ ಹತ್ತಿರದಿಂದ ಮಾಡಿದ್ದೆ, ಹಾಗಾಗಿ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಇಲ್ಲಿ ನೋಡಿ ತ ಸಖತ್ತಾಗಿದೆ ಏರಿಯಾ, ನೋಡೋಕ್ಕೇ ಒಂಥರ ಎರಡು ಕಣ್ಣು ಸಾಲದು. ಹ್ಞೂ ದೇವಸ್ಥಾನದ ಹತ್ರ ಬಂದ್ರಿ ಈಗ. ಬಾರ್ಸೋದು ಅಷ್ಟೇ, ಬಾರ್ಸೋದು ಕೇಳಿಬಿಟ್ರಂತೂ ನಾನೇ ಡ್ಯಾನ್ಸ್ ಮಾಡಲೇನೋ ಅನ್ನಂಗೆ ಅಷ್ಟು ಒಂಥರ ಏನೋ ಖುಷಿ ಆಗುತ್ತೆ ಬಾರ್ಸೋದೆಲ್ಲ ಕೇಳಿದರೆ. ಎಲ್ಲ ಈ ಥರ ಫುಲ್ ದೇವಸ್ಥಾನದ ಸುತ್ತನೂ ಪ್ರದಕ್ಷಿಣೆ ಹಾಕ್ತಾರೆ ಎಲ್ಲರೂ. ಸೊ ಚೆನ್ನಾಗಿತ್ತು ಒಂಥರ ನೋಡೋಕ್ಕೆ, ತುಂಬ ಚೆನ್ನಾಗಿತ್ತು. ಸೊ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ.
ಹಲೋ ಹಲೋ, ನೋಡಿ, ದೇವಸ್ಥಾನದ ಒಳಗಡೆ ಪೂಜೆ ರೆಡಿ ಮಾಡ್ಕೋಬೇಕು. ನೋಡಿ, ದೇವಸ್ಥಾನದ ಒಳಗಡೆ ಪೂಜೆ ರೆಡಿ ಮಾಡ್ಕೋಬೇಕು. ಆಯ್ತು, ಕಾಲಾವಕಾಶ ಮೀರ್ತಾ ಇದೆ, ಹೋಗಿ.